ಹಾವು ಕಂಡರೆ ಭಯಭೀತರಾಗಿ ಓಡುವವರ ಮಧ್ಯೆ ಚಿಕ್ಕ ವಯಸ್ಸಿನಲ್ಲಿಯೇ ಹಾವು ಹಿಡಿಯುವುದನ್ನ ಕಲಿತು ಅವುಗಳನ್ನ ರಕ್ಷಣೆ ಮಾಡುತ್ತಾ ಸ್ನೇಕ್ ಶಂಭು ಎನಿಸಿಕೊಂಡ ಕುಂದಗೋಳ ವಿಧಾನಸಭಾ ಮತಕ್ಷೇತ್ರದ ಶೇರೆವಾಡ ಗ್ರಾಮ ಪಂಚಾಯಿತಿ ಸದಸ್ಯರಾಗಿರುವ ಶಂಭು ಗುಡಿಮನಿ ಅವರ ಕಾರ್ಯ ಶ್ಲಾಘನೀಯ.
ಸುಂದಾಗ್ಯಾವು.
ಸಣ್ಣದೈತೆ ಅಂತ.
ಹ್ಞೂ ಹ್ಞೂ ಹೋಗು.
ಸುಳಿ ಸುತ್ತಾಕತ್ತಿ ಸಲ.
ನಾಯಿ ನೋಡಿ ಹೆಂಗ್ ಬರ್ತೈತಿ ಈಗ.
ಒಂದ್ ಏಟ್ ತೆಗಿಯೋದು.
ಎಂದ ಬಚ್ಚಿ ಸಣ್ಣ ಸಿಕ್ತ.
ನಾಗರ ಹಾವ ಅದು.
ನೋಡಲ್ಲ ಅದನ್ನ. ನಡಿ ತಡಿ, ವಿಡಿಯೋ ಮಾಡಕತ್ತ.
ತೋರ್ಸ ಸರಿ, ನಿನಗೂ ವಿಡಿಯೋ ಮಾಡಿ.
ನೋಡ. ಹಾ, ನೋಡಲ್ಲ.
ಇಲ್ಲಿ ನನ್ನ ಫೋನ್ ನೋಡಿ ಕಾಣ್ತತ್ ನಿಮ್ಗೆ.
ನೋಡ ಅದನ್ನ.
ವಾ ವಾ ವಾ, ಎಡಿ ಎಷ್ಟು ಚುಂತ ನೋಡ. ಯವ್ವ, ಅದನ್ನ ಇದ್ದರೆ ಹೆಂಗ್ ರೋಡ್ ಹೋಗ್ತತಿ.
ವಿಡಿಯೋ ಮಾಡ್ಯಾರ ನೋಡು, ತೋರ್ಸ.
ಯಪ್ಪ, ಕನಸ್ನೆ ಮನಸ್ನೆ ಬರ್ಬೇಡಪ್ಪ ತಂದೆ. ಆಟಟ್ ಮಕ್ಳು ಅದಾವ.
ಹಾಕಾಕ.
ಆ ಹುಂಚಿ ಕಟ್ಟೆ ಮಗ ತಕ್ಕೊತೈತಿ ಅದು. ಅವ್ರಿಗೆ ಏನೇನು ಮಾಡ್ಬೋದು ನೋಡಲ್ಲ.
ಯವ್ವ.
ಏ, ಬಾಲ್ ಹೊರಗೈತ್ರಿ ಅದ್ರದ್ದು.
ಸುಮ್ಮನೆ.
ಚಲೋದ್ ಕೊಡ್ರಿ ಚೀಲನ.
ಅಡ್ಡ ಹಾಕ್ರಿ ಬಡಗಿ.
ಅಯ್ಯಪ್ಪ.
ಶೆಟ್ಟಿ, ಈ ಟಮಾಟ ಈ ಬಂದಲ್ಲಿ.
ಶಿವ ಶಿವ.
ತಮ್ಮ 10ನೇ ವಯಸ್ಸಿನಲ್ಲಿಯೇ ಧೈರ್ಯವಾಗಿ ಹಾವು ಹಿಡಿಯಲು ಕಲಿತು ಆ ಕಾರ್ಯವನ್ನ ನಿರಂತರವಾಗಿ ಮಾಡುತ್ತಾ ಸ್ನೇಕ್ ಶಂಭು ಆಗಿ ಬೆಳೆದು ಇದುವರೆಗೂ ಸುಮಾರು 3-4 ಸಾವಿರ ಹಾವು ಹಿಡಿದು ಅರಣ್ಯ ನಿರ್ಜನ ಪ್ರದೇಶಗಳಿಗೆ ಬಿಡುವುದಲ್ಲದೆ 3 ಜನ ತಮ್ಮ ಸಹಪಾಠಿಗಳಿಗೆ ಹಾವು ಹಿಡಿಯುವುದನ್ನ ಕಲಿಸಿದ್ದಾರೆ. ಇಷ್ಟೇ ಅಲ್ಲದೆ ಗಾಯಗೊಂಡ ಹಾವುಗಳಿಗೆ ತಮ್ಮ ಮನೆಯಲ್ಲಿ ಇಟ್ಟುಕೊಂಡು ಸ್ವಂತ ಚಿಕಿತ್ಸೆ ಮಾಡಿ ಅವು ಚೇತರಿಸಿಕೊಂಡ ಮೇಲೆ ಕಾಡಿಗೆ ಬಿಡುವುದಾಗಿ ತಮ್ಮ ಅನುಭವ ಹಂಚಿಕೊಂಡಿದ್ದಾರೆ. ಕೈಯಲ್ಲಿ ಗರುಡ ರೇಖೆ ಇರುತ್ತದೆ ಎನ್ನುವುದು ಸುಳ್ಳು. ಧೈರ್ಯದ ಜೊತೆ ಕೆಲವು ತಂತ್ರಗಾರಿಕೆಯಿಂದ ಹಾವನ್ನ ಹಿಡಿಯುವ ಕಲೆಯನ್ನ ಕರಗತ ಮಾಡಿಕೊಂಡಿದ್ದು, ಹಾವು ಪ್ರಕೃತಿಯಲ್ಲಿರಬೇಕು, ಕೊಲ್ಲಬಾರದು. ಹಾವುಗಳು ಹೊಲಗಳಲ್ಲಿ ಇಲಿ ಹೆಗ್ಗಣಗಳನ್ನ ತಿಂದು ರೈತ ಸ್ನೇಹಿಯಾಗಿ ಕೆಲಸ ಮಾಡುತ್ತವೆ. ಅವುಗಳನ್ನ ಕೊಲ್ಲಬಾರದು ಎಂದು ಸ್ನೇಕ್ ಶಂಭು ಅವರು ಹೇಳುತ್ತಾರೆ.
ಏ ಚೀಲ ತೋರಿ, ಡಬ್ಬಿ ಬೇಡ ಚೀಲ ಖಾಲಿ ಒಂದು.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.